ವಕೀಲರ ಪರಿಷತ್ ಉಪಾಧ್ಯಕ್ಷರ ಮೇಲೆ ಹಲ್ಲೆ ಖಂಡಿಸಿ ನಗರದಲ್ಲಿ ವಕೀಲರಿಂದ ಡಿಸಿ, ಎಸ್ಪಿಗೆ ಮನವಿ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ಹಾಗೂ ರಾಷ್ಟ್ರೀಯ ವಕೀಲರ ಪರಿಷತ್ ಉಪಾಧ್ಯಕ್ಷ ವೈಆರ್ ಸದಾಶಿವರೆಡ್ಡಿ ಅವರ ಮೇಲೆ ದುಷ್ಕರ್ಮಿಗಳು ನಡೆಸಿರುವ ಹಲ್ಲೆ ಖಂಡಿಸಿ ಜಿಲ್ಲಾ ವಕೀಲರ ಸಂಘದಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ರವರಿಗೆ ಮನವಿ ಸಲ್ಲಿಸಿ ಆರೋಪಿಗಳ ಬಂಧನಕ್ಕೆ ಹಾಗೂ ವಕೀಲರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ವಕೀಲ ಪರಿಷತ್ ಸದಸ್ಯರು, ಸಹ ಅಧ್ಯಕ್ಷರು ಹಾಗೂ ಮಾಜಿ ರಾಜ್ಯ ಅಧ್ಯಕ್ಷರಾದಂತಹ YR Sadashiva ರೆಡ್ಡಿಯವರು ಅವರು ಆಫೀಸ್ನಲ್ಲಿ 8:30ರಲ್ಲಿ ಅವ್ರ ಆಫೀಸ್ನಲ್ಲಿ ಇರಬೇಕಾದ್ರೆ ಯಾರ ಕಿಡಿಗೇಡಿಗಳು ಬಂದು ಅವ್ರನ್ನ ಹೊಡೆದು ಅಸಾಲ್ಟ್ ಮಾಡೋದು, ಏನೋ ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರ ಕೈಗೆ ಅಂತ ಅಡ್ಡ ಇಟ್ಟಿದ್ರಿಂದ ಅವ್ರು ಉಳ್ಕೊಳ್ತಾರೆ. ಇಲ್ಲಾಂದರೆ ಅದು 302ನೇ ಆಗ್ತಾ ಇತ್ತು, ಆ ಮಟ್ಟಕ್ಕೆ ಹೋಗ್ತಾ ಇತ್ತು. ಆ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಈಗಾಗಲೇ ನಮ್ಮ ವಕೀಲರಿಗೆ ರಕ್ಷಣಾ ಕಾಯ್ದೆ ಜಾರಿಯಲ್ಲಿದೆ.
ಸರ್, ಈ ಕಡೆ ನೋಡಿ ಸರ್.
ಮತ್ತೆ ವಕೀಲರು ಒಂದು ಕೇಸ್ ಕೊಟ್ಟಾಗ ರಿಜಿಸ್ಟರ್ ಮಾಡಿಬಿಟ್ಟು ಇನ್ನೊಂದು ಕೇಸ್ ಅವ್ರ ಮೇಲೆ.
ಸಮಯೋಚಿತವಾಗಿದೆ. ನಿಮ್ಮ ಭಾವನೆಗಳನ್ನು ಅದನ್ನು ಸರ್ಕಾರಕ್ಕೆ ಮುಟ್ಟಿಸೋ ಜವಾಬ್ದಾರಿ ನಮ್ಮದು. ಆ ಕೆಲಸ ಮಾಡ್ತೀವಿ. ಮತ್ತು ಈಗಾಗಲೇ ನೀವು SP ಅವರು ಹೇಳಿರೋದ್ರಿಂದ ಏನಾದ್ರು ಕೇಸ್ ಮಾಡಿದಾಗ ಕೌಂಟರ್ ಆಕ್ಟ್ ಮಾಡಿ ಕೌಂಟರ್ ಕೇಸ್ ಆಗದೆ ಇರುವ ಹಾಗೆ, ಮತ್ತು ನಿಮ್ಮ ಅದು ಇವರು ಯಾರು ಅಡ್ವೊಕೇಟ್ಸ್ ಬಂದಾಗ ಸೌಜನ್ಯಯುತವಾಗಿ, ಗೌರವ ಬೇಡ, ಸೌಜನ್ಯವಾಗಿ ನಡ್ಕೊಳ್ಳುವ ಹಾಗೆ SP ಅವರು ಅವರ ಸ್ಟಾಫ್ಗೆ ಡೈರೆಕ್ಷನ್ ಕೊಡ್ತಾರೆ. ಸೊ ಅವರು ಕೊಡುವಾಗೆ ನಾನು.